ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಸೆಪ್ಟೆಂಬರ್ ಹದಿನಾರು, ಆದರೆ ನಾನು ಅಪ್ಲೋಡ್ ಮಾಡ್ತಿರೋದು ಆಗಸ್ಟ್ ಟ್ವೆಂಟಿ ಸಿಕ್ಸ್ತ್ ವಿಡಿಯೋ. ಇವತ್ತು ನಾನು ಬಂದಿರೋದು ತೋಟದಲ್ಲಿ Nugge ಗಿಡಕ್ಕೆ ಗೊಬ್ಬರ ಹಾಕೋ ಕೆಲಸಕ್ಕೆ. ತೋಟಕ್ಕೆ ಬರುವಾಗ ಒಬ್ರು ಸಿಕ್ಕಿದ್ರು. ಅವ್ರು ಹೇಳಿದ್ದೇನೆಂದ್ರೆ, ಇಡೀ ನಮ್ಮ ಸಿಂಡಿಕೇಟಿಗೆ ನೀವು ಒಬ್ರದೇ ಕಂಡ್ರೆ ಜೋಳ ಫೇಲ್ ಆಗಿರೋದು ಅಂತ ಹೇಳ್ತಾ ಇದ್ರು. ನನ್ಗೆ ಏನು ಹೇಳ್ಬೇಕು ಗೊತ್ತಾಗಿಲ್ಲ, ಸೀದಾ ಬಂದ್ಬಿಟ್ಟೆ ತೋಟಕ್ಕೆ. ಆಮೇಲೆ ನೋಡಿ, ಈ Nugge ಗಿಡ ಇದೆಯಲ್ಲ, ಇದು ಯೆಲ್ಲೋ ಕಲರ್ ಆಗಿದೆ. Nugge ಗಿಡಕ್ಕೂ ನಾವು ರಾಸಾಯನಿಕ ಹಾಕಿ ಬೆಳಿಬೇಕಾ, ನಮ್ಮೆಲ್ಲ ಅಷ್ಟು ಹಾಳಾಗೋಗಿದೆಯಾ ಅನ್ನೋದು ಕ್ವಶನ್ ಮಾರ್ಕ್ ಬಂತು. ಆ ಕ್ವಶನ್ ಮಾರ್ಕ್ ಜೊತೆಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ, ಕೊನೆ ತನಕ ನೋಡಿ.
ಬೆಳಗಿನ ಶುಭೋದಯ ಸ್ನೇಹಿತರೆ. ಟೈಮ್ ಆಯಿತು ಎಂಟು ಗಂಟೆ. ಇನ್ನೊಂದು ಐವತ್ತು ಕೆ ಜಿ ಬ್ಯಾಗಲ್ಲಿ ಇನ್ನೊಂದು ಬಕೆಟ್ ಅಷ್ಟೇ ಉಳಿದಿತ್ತು. ಒಂದಿಷ್ಟು ಗೊಬ್ಬರ ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದೆ. ಇವತ್ತು ನಾಳೆ ಗೌರಿ ಗಣೇಶ ಹಬ್ಬ, ಮನೇಲಿ ಹೋಗಿ ಪೂಜೆ ಮಾಡೋಕೆ ಹೋಗ್ಬೇಕು ದೇವಸ್ಥಾನ ಹತ್ರ. ತುಂಬ ಬೇಗ ಹೊರಡೋಣ ಅಂತ ಅತ್ಲಾಗಿ ಒಂದೇ ಒಂದು ಚೂರು ಇತ್ತಲ್ಲ, ಒಂದು ಬಕೆಟ್ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದಿದ್ದೀನಿ. ಇವತ್ತು ನಮ್ಮ ಸೂರ್ಯಮಾಮ ಇನ್ನೂ ಕಣ್ಣಿಗೆ ಕಾಣ್ತಾ ಇಲ್ಲ. ಸಖತ್ ಇಬ್ನಿ ಬಿದ್ದಿತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಇದು ನಮ್ಮ ತೋಟದ ಹತ್ರ ವ್ಯೂ. ಇವತ್ತು ಯಾರೋ ಒಬ್ರು ಸಿಕ್ಕಿದ್ರು ಬರ್ತಾ, ನಮ್ಮ ಮಾಮ ಬೇಕು ಮಾವ ಬೇಕು ಅವರು ಹಂಗೆ ಮಾತಾಡ್ತಾ ನಿಂತ್ಕೊಂಡಾಗ ಅವ್ರ ಜೊತೆ ಇನ್ನೊಬ್ರು ಯಾರೋ ನಿಂತಿದ್ರು. ಅವ್ರು ಹೇಳಿದ ಒಂದೇ ಮಾತು, ನಮ್ಮ ಇಡೀ ಬಯಲಿಗೆ ನಿಮ್ಮೊಬ್ರದೇ ಫೇಲ್ ಆಗಿರೋದು ಜೋಳ, ಎಲ್ರದ್ದು ಸಖತ್ತಾಗಿ ಬಂದೈತೆ, ಏನು ನಿಮ್ಮೊಬ್ರದೇ ಫೇಲ್ ಆಗಿರೋದು ಜೋಳ, ಇನ್ನೆಲ್ಲರದು ಸೂಪರಾಗಿ ಬಂದೈತೆ, ಎಂತೆಂಥ ಜೋಳ ಹೆಂಗೆ ಹೆಂಗೋ ಬಂತು, ನೀವು ಹಾಳು ಮಾಡ್ಕೊಬಿಟ್ರೆ ಹೆಂಗೆ ಹಿಂಗೆ ಅಂತ ಏನೇನೋ ಸುಮ್ಮನೆ ಮಾತುಕತೆ. ನಾನು ಅದಕ್ಕೆ ಗೊಬ್ಬರ ಹಾಕೋದು ಬಿಡ, ಆರ್ಗ್ಯಾನಿಕ್ ಬೆಳೆಯೋಣ ಅನ್ಕೊಂಡಿದ್ದೀನಿ ಅಂದ ತಕ್ಷಣ ಗೊಳ್ಳ ಅಂತ ನಗಾಡ್ಬಿಟ್ರು. ನನಗೊಂಥರ ಮಕ್ಕರಾಗೋಯ್ತು ಅಂದ್ಬಿಟ್ಟು ಬಂದೆ ಅತ್ಲಾಗಿ. ಏನೂ ಮಾಡೋಂಗಿಲ್ಲ, ಇರಲಿ, ಎವ್ರಿಥಿಂಗ್ is fine ಅನ್ಕೋಬೇಕು, ಓದ್ತಾ ಇರಬೇಕು. ಬಂದಿಲ್ಲ. It's okay it's okay it's okay. ಎಷ್ಟು ಎಲ್ಲಿ ಗಂಟೆ ಆಗುತ್ತೋ ಗೊತ್ತಿಲ್ಲ. ಒಂದು ಎರಡೆರಡು ಇಡೀ ಹಾಕಿದ್ರೆ ಒಂದು ಅರ್ಧ ಲೈನಿಗೂ ಬರೋಲ್ಲ, ಇಲ್ಲಿ ಗಂಟೆ ಬಂದು ನಿಂತೋಗ್ಬೋದೇನಪ್ಪ. ನೋಡುವ, ಸಿಗ್ತೀನಿ ಮತ್ತೆ. ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಟೈಮ್ ಆಗಿದೆ ಆರೂವರೆ. ಇವತ್ತು ಗಣೇಶ ಚತುರ್ಥಿ, ಗೌರಿ ಗಣೇಶ ಹಬ್ಬ. ಹಬ್ಬದ ಪ್ರಯುಕ್ತ ನಾ ಬಂದಿರೋದು Nugge ಗಿಡಕ್ಕೆ ಗೊಬ್ಬರ ಹಾಕೋ ಪ್ರೋಗ್ರಾಮ್ಗೆ.
ನಿನ್ನೆ ಗೌರಿ ಹಬ್ಬ ಇತ್ತು. ಹೆಂಡತಿ, ಮಗು, ಅಮ್ಮ, ತಂಗಿ, ನಾನು ಎಲ್ಲ ಸೇರಿಕೊಂಡು ನಿನ್ನೆ ಗೌರಿ ಹಬ್ಬ ಮಾಡಿದ್ವಿ. ಸಂಜೆ ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ಹೆಂಡತಿ ಹೊರಟ್ಲು. ನನ್ನ ಮಗನ ಜೊತೇಲಿ ಹೋಗ್ತೀನಿಯಪ್ಪ ನಾನು ಅಂದ್ಕೊಂಡು ಹೊರಟ. ಅವ್ರನ್ನ ಕಳಿಸಿ ನಿನ್ನೆ ರಾತ್ರಿ ಮಲ್ಕೊಂಡವನು ಬೆಳಗ್ಗೆ ನಾಲ್ಕೂವರೆಗೆ ಎಚ್ಚರ ಆಯಿತು. ಬೆಳಗ್ಗೆ ನಿತ್ಯ ಕರ್ಮ ಮುಗಿಸಿ ಬರೋ ಹೊತ್ತಿಗೆ ಆರೂವರೆ ತೋಟಕ್ಕೆ. ಗುಡ್ಡದ ಮೇಲೆಲ್ಲ ಮಂಜು ಹೋಗ್ಕೊಂಡಿದೆ. ಅದೇನು ಕವಳ ಮೇಯೋದು ಅಂತ ಕರೀತಾರೆ, ಕವಳ ಅಂತ ಕರೀತಾರೆ ಅದಕ್ಕೆ. ಬೆಳಗ್ಗೆ ಬೆಳಗ್ಗಿನ ಮಂಜುನ ಈ ಕಡೆ ಎಲ್ಲ ಕವಳ ಅಂತ ಕರೀತಾರೆ. ಕವಳ ಅಂತಂದರೆ ಮಂಜು. ಅದು ಬೆಟ್ಟದ ಮೇಲೆ ಇರುತ್ತಲ್ಲ, ಕವಳ ಮೇಯ್ತಾ ಇರೋದು ಅಂದರೆ ಬೆಟ್ಟದ ಮೇಲೆ ಇರೋದನ್ನ ತಿಂತಾ ಇರೋದು ಅಂತ ಅರ್ಥ. ಚೆನ್ನಾಗಿದೆ ಇವತ್ತು. ನಾನು ಒಬ್ಬನೇ ಅನ್ನೋ ಬೇಜಾರು ಬಿಟ್ಟರೆ ಎವ್ರಿಥಿಂಗ್ is fine, ಏನು ಮಾಡೋಕ್ಕಾಗಲ್ಲ. ಏನೋ ನಾನು ಹೊಸ ಪ್ರಯತ್ನ, ಸಕ್ಸಸ್ ಆದರೆ ಸಾಕು. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಇನ್ನೇನು ಇಂಟ್ರೆಸ್ಟಿಂಗ್ ಇರೋಲ್ಲ ತೋರ್ಸೋಕ್ಕೆ. ನಿಮ್ಮ ಕಂ ಮನೆಗೆ ಹೋಗೋದು, ಕಂಪ್ನಿ ಕೆಲಸ, ಬೆಳಗ್ಗೆ ಸಂಜೆ ತನಕ ಕೂತಿರೋದು, ಸಂಜೆ ಆತಿದ್ದಂಗೆ ಆರು ಗಂಟೆ ಆಗುತ್ತೆ, ಒಂದು ರೌಂಡ್ ಅಲ್ಲಿ ಇಲ್ಲಿ ಓಡಾಡ್ಕೊಳ್ಳೋದು, ಎಂಟು ಗಂಟೆ ಆಗುತ್ತೆ, ಅಮ್ಮ ಅಡುಗೆ ಮಾಡಿರ್ತಾರೆ, ತಿನ್ನೋದು, ಬೀಳ್ಕೊಳ್ಳೋದು, ಇದೇ ರೆಗ್ಯುಲರ್ ಲೈಫ್. ಹಾಗಾಗಿ ನಾನು ಮನೇಲಿದ್ದರೆ ಯಾವುದೂ ವೀಡಿಯೋ ರೆಕಾರ್ಡ್ ಮಾಡೋಲ್ಲ, ತೋಟದ ವೀಡಿಯೋ ಮಾತ್ರ ಹಾಕ್ತೀನಿ. ಬೆಳಗ್ಗೆ ನನ್ನಿಂದ ಎರಡು ಅವರ್ ಕೆಲಸ ಮಾಡೋಕ್ಕಾಗುತ್ತೆ, ಆ ಎರಡು ಅವರ್ ವೀಡಿಯೋ ಹಾಕ್ತೀನಿ ಅಷ್ಟೇ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. Take care, bye bye.